ಹಾಯ್ ಹಾಯ್ ಎಲ್ಲರಿಗೂ ನಮಸ್ಕಾರ. ನಮ್ಮೂರ ಕಡೆ ಕೋಳಿ ಕಡುಬು, ಕಪ್ಪೆ ಚಿಪ್ಪು ಕಡುಬು, ಆಮೇಲೆ ಕಡಲೆಕಾಳಿನ ಕಡಲೆ ಕಡುಬು ಈ ಥರ ಎಲ್ಲ ಮಾಡ್ತಾರೆ. ಹಾಗೆ ನಾನು ಬೆಳಿಗ್ಗೆ ಎದ್ದು ಕಡಲೆ ಕಡುಬು ಮಾಡೋಣ ಅಂತ ಬಿಳಿ ಕುಚ್ಚಲಕ್ಕಿ ಮತ್ತು ಕೆಂಪು ಕುಚ್ಚಲಕ್ಕಿನ ಸಮ ಪ್ರಮಾಣದಲ್ಲಿ ತಗೊಂಡು ನೆನೆ ಹಾಕ್ಲಿಕ್ಕಿಟ್ಟೆ. ಅದು ಒಂದು 8ರಿಂದ 10 ಅವರೆಲ್ಲ ನೆನೆಲೇಬೇಕು. ಆಮೇಲೆ ಒಂದು ಕಪ್ಪಷ್ಟು ಕಡಲೆ ಕಾಳು, ಕಪ್ಪು ಕಡಲೆ, ಕಾಬೂಲ್ ಕಡಲೆಯಲ್ಲಿ ಮಾಡ್ಬೋದು. ಇದನ್ನು ಕೂಡ ನಾನು ನೆನೆ ಹಾಕಲಿಕ್ಕೆ ಇಟ್ಟೆ ನಾನು. ಹಾಗೆ ನೆನೆ ಹಾಕಲಿಕ್ಕೆ ಇಟ್ಟು ನಾನು ನೇರ ರಾತ್ರಿ ಸ್ನಾನಕ್ಕೆ ಹೋದೆ. ನನಗೆ ಹಗಲು ಎಷ್ಟೇ ಸಲ ಸ್ನಾನ ಮಾಡಿದರೂ ರಾತ್ರಿ ನಿದ್ದೆ ಮಾಡುವಾಗ ಒಂದು ಸ್ನಾನ ಬೇಕೇ ಬೇಕು. ಆ ಸ್ನಾನ ಮಾಡಿದ ಮೇಲೆ ನಾನು ಒಂದು ಹುಲ್ಲು ಕಡ್ಡಿ ಕೂಡ ಮುಟ್ಟಲ್ಲ. ಅದು ಅಭ್ಯಾಸ ಆಗಿ ಹೋಗಿದೆ ನಮಗೆ, ತಾಯಿ ಮನೆಯಲ್ಲೇ ಅಭ್ಯಾಸ ಆಗಿದ್ದು. ಇನ್ನು ಹಗಲು 10-20 ಸ್ನಾನ ಆದರೂ ಮಾಡಲಿ, ರಾತ್ರಿ ಸ್ನಾನ ಮಾಡಿ ಒಂದು ಮಲಗೋದು ನಮ್ಮ ರೂಢಿ. ಹಾಗೆ ನಾನು ಅಕ್ಕಿ ಕಡಲೆಕಾಳು ಎಲ್ಲ ನೆನೆ ಹಾಕಿಬಿಟ್ಟು ನೇರ ನಿದ್ದೆ ಮಾಡಲಿಕ್ಕೆ ಬಂದೆ. ಬೆಳಿಗ್ಗೆದ್ದು ನೇರ ಕಿಚನಿಗೆ ಬಂದೆ. ನನಗೆ ಬೆಳಿಗ್ಗೆ ಕೆಲಸ ಮಾಡುವಾಗ ಕಸ ಗಿಸ ಎಲ್ಲ ಇದ್ದರೆ ಸ್ವಲ್ಪ ಕಷ್ಟ ಆಗುತ್ತೆ. ಅಡುಗೆ ನಾನು ಮಾಡುವಾಗ ಮತ್ತೆ ಎಲ್ಲ ಒಟ್ಟಾಗಿ ಏನೇನಾಗ್ಬಿಡುತ್ತೆ ಕಿಚನು. ಆದರೆ ಅಡುಗೆ ರೂಮಿಗೆ ಬೆಳಿಗ್ಗೆ ಎದ್ದು ಬರುವಾಗ ನನಗೆ ಕಿಚನ್ ತುಂಬ ಕ್ಲೀನ್ ಇದ್ದರೆ ಕೆಲಸ ಮಾಡಲಿಕ್ಕೆ ಉತ್ಸಾಹ ಇರುತ್ತೆ, ಇಲ್ಲಾಂದರೆ ಏನೋ ಒಂದು ಇರಿಟೇಷನ್ ಆಗುತ್ತೆ. ಹಾಗೆ ಸ್ವಲ್ಪ ಅದು ಇದು ಬಿದ್ದಿತ್ತು, ಕಸ ಎಲ್ಲ ಗುಡಿಸಿದೆ. ಇನ್ನು ನೇರ ಬಂದು ಅಕ್ಕಿ ಮತ್ತು ಕಡಲೆಕಾಳನ್ನ ಚೆನ್ನಾಗಿ ತೊಳಿಬೇಕು. ರಾತ್ರಿ ನೆನೆ ಹಾಕಿಟ್ಟಿದ್ದಲ್ವ, ಈಗ ಬೆಳಿಗ್ಗೆ ನೆನೆ ಹಾಕಿಟ್ಟಿದ್ರೆ ಸಂಜೆ ಕಡುಬು ಮಾಡ್ಬೋದು, ರಾತ್ರಿ ನೆನೆ ಹಾಕಿಟ್ಟರೆ ಬೆಳಿಗ್ಗೆ ಮಾಡ್ಬೋದು. ಹಾಗೆ ಇದನ್ನು ಅಕ್ಕಿನ ಒಂದು 2-3 ಸಲ ತೊಳಿಬೇಕು ಕುಚ್ಚಲಕ್ಕಿನ. ಹಾಗೆ ಕಡಲೆಕಾಳನ್ನು ಕೂಡ 2-3 ಸಲ ತೊಳೀರಿ. ಇವಾಗಿನ ಒಂದು ಜನಗಳು ಮಾಡೋದಕ್ಕೆ ಯಾವ ವಸ್ತುನ ನಾವು ಎಷ್ಟು ಸಲ ತೊಳೆದ್ರೂ ಕಮ್ಮಿನ ಅಂತಲೇ ಹೇಳಬೇಕು. ಕಂಡ ಕಂಡಲ್ಲಿ ಧಾನ್ಯಗಳನ್ನು ಅದನ್ನಿದನ್ನು ರಾಶಿ ಹಾಕ್ತಾರೆ. ಹಾಗಾಗಿ ನಾನು ಚೆನ್ನಾಗಿ ತೊಳೆದಿಟ್ಟೆ. ಇನ್ನು ಕಡಲೆಕಾಳನ್ನು ಒಂದು 10-15, ನಮ್ಮ ಕುಕ್ಕರ್ ಆಗಿದೆ, 15ರಿಂದ 20 ವಿಶಿಲ್ ನಾನು ತಗೊಳ್ತೇನೆ. ಕಡಲೆಗೆ ಸ್ವಲ್ಪ ಜಾಸ್ತಿ ನೀರು ಹಾಕಿ ಬೇಯಿಸೋ ಕಾರಣ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಯಾಕಂದರೆ ಅದರಲ್ಲೇ ಮತ್ತು ನಾವು ಕಡುಬು ಬೇಯಿಸುವ ಕಾರಣ ಕಡಲೆಗೆ ಸ್ವಲ್ಪ ಜಾಸ್ತಿ ನೀರು ಹಾಕಬೇಕು. ಇದೊಂದು 10-15 ವಿಶಿಲ್ ತನಕ ಬೇಯಲಿ. ಕೆಲವು ಕುಕ್ಕರ್ ಮೇಲೆ ಡಿಪೆಂಡ್ ಆಗುತ್ತೆ. ಕೆಲವು ಕುಕ್ಕರು 4-5 ವಿಶಿಲಿಗೆ ಬೇಯುತ್ತೆ, ಕೆಲವು ಕುಕ್ಕರ್ಗೆ 3 ವಿಶಿಲು, ಕೆಲವು ಕುಕ್ಕರ್ಗೆ 30 ವಿಶಿಲು, ಆ ಥರ. ನಮ್ಮದು ಸ್ವಲ್ಪ ಹಳೇದಾಗಿದೆ ಕುಕ್ಕರು. ಮತ್ತು ಈ ಕುಕ್ಕರಲ್ಲಿ ಕಡಲೆ ಬೇಯಬೇಕಂದಷ್ಟು ವಿಸಿಲ್ ಬೇಕೇ ಬೇಕು. ಹಾಗೆ ತೆಂಗಿನಕಾಯಿನ ಈಗ ಒಡೆದು ಅದನ್ನೆಲ್ಲ ತುರಿಲಿಕ್ಕಿದೆ. ಯಾಕೆಂದರೆ ತುರಿದ ತೆಂಗಿನಕಾಯಿ ಖಾಲಿಯಾಗಿತ್ತು. ನಾನು ತುರಿದ ತೆಂಗಿನಕಾಯಿ ಅರ್ಧ ಬಾಕಿದರೆ ಫ್ರಿಜ್ ಒಳಗಡೆ ಇಟ್ಟುಬಿಡ್ತೀನಿ. ಹಾಗೆ ನಾನು ಇದು ಈಗ ಕಡಲೆ ಸಾರು ಥರ ಮಾಡಬೇಕಲ್ಲ, ಅದಕ್ಕಾಗಿ ನಾನು ತೆಂಗಿನ ಕಾಯಿನ ತುರಿತಾ ಇದ್ದೀನಿ. ಸ್ವಲ್ಪ ಒಂದು ಕಾಲು ಕಪ್ಪು, ಚಿಕ್ಕ ಕಪ್ಪಲ್ಲಿ ಕಾಲು ಕಪ್ಪು ನಾನು ಕಡುಬಿಗೆ ರುಬ್ಬುವಾಗ ಹಾಕ್ತೀನಿ. ಈಗ ನಮ್ಗೆ ತೆಂಗಿನಕಾಯಿ ಟೇಸ್ಟ್ ಇಲ್ಲ ಅಂದರೆ ಸ್ವಲ್ಪ ಯಾವುದೇ ತಿಂಡಿನೂ ಕೂಡ ಸ್ವಲ್ಪ ಕಷ್ಟ ಆಗಿಬಿಡುತ್ತೆ. ಹಾಗಾಗಿ ಒಂದು ಇಡೀ ತೆಂಗಿನಕಾಯಿ ನಾನು ಹಾಕ್ತಾಯಿದ್ದೀನಿ. ನಾನೊಂದು 3 ದೊಡ್ಡ ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ಒಂದಿಷ್ಟು ತೆಂಗಿನಕಾಯಿ, ಆಮೇಲೆ ಕಡುಬು ರುಬ್ಬುವಾಗ, ಆಮೇಲೆ ಕಡಲೆ ಸಾರಿಗೆ ಬೇಕಲ್ವ, ಹಾಗಾಗಿ ಒಂದು ದೊಡ್ಡ ತೆಂಗಿನಕಾಯಿನ ಫುಲ್ನ ತುರಿತಾ ಇದ್ದೀನಿ ನಾನು. ತೆಂಗಿನಕಾಯಿ ತುರಿದ ಮೇಲೆ ಅಕ್ಕಿ ರುಬ್ಬುವಾಗ ಸ್ವಲ್ಪನೇ ಸೇರಿಸಿ, ಜಾಸ್ತಿ ಸೇರಿಸಿದರೆ ನಮಗೆ ಉಂಡೆ ಕಟ್ಟಲಿಕ್ಕೆ ಕಷ್ಟ ಆಗುತ್ತೆ. ಇದು ಸಾರಲ್ಲೇ ಬೇಯುವಂತಹ ಒಂದು ಕಡುಬು, ಹಾಗಾಗಿ ತುಂಬ ತೆಂಗಿನಕಾಯಿ ಆದರೆ ಪುಡಿ ಪುಡಿ ಆಗುತ್ತೆ ಕಡುಬು. ನೋಡಿ, ಇದರಲ್ಲಿ ಸಾರಿಗೂ ಆಗುತ್ತೆ. ಒಂದು ಚೂರು ನಾವು ಕಡುಬು ರುಬ್ಬುವಾಗ ಉಪ್ಪು ಸ್ವಲ್ಪ ಸ್ವಲ್ಪನೇ ನೀರು ಹಾಕಬೇಕು. ಕಡುಬು ರುಬ್ಬುವಾಗ ವಡೆಗಿಂತಲೂ ಸ್ವಲ್ಪ ಗಟ್ಟಿ ಆಗಬೇಕು, ಯಾಕಂದ್ರೆ ನಮಗೆ ಉಂಡೆ ಕಟ್ಟಲಿಕ್ಕೆ ನಮಗೆ ಸಿಗಬೇಕಲ್ವ. ಹಾಗಾಗಿ ಸ್ವಲ್ಪ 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 ನೋಡಿ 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 ಒಂದಿಷ್ಟಿಷ್ಟು ಒಂದು ಸ್ಪೂನ್ ಸ್ಪೂನ್ ನೀರು ಹಾಕ್ಕೊಳ್ಬೇಕಂದ್ರೆ ನಮಗೆ ಅಂದರೆ ಅಭ್ಯಾಸ ಆಗಿದೆ, ಕರೆಕ್ಟ್ ಗೊತ್ತಾಗ್ಬಿಡುತ್ತೆ ಎಷ್ಟು ನೀರು ಹಾಕಬೇಕು ಅಂತ. ಉಪ್ಪು ಸ್ವಲ್ಪ ಕಮ್ಮಿನೇ ಹಾಕಿ, ಯಾಕೆಂದರೆ ಮತ್ತೆ ಕಡಲೆಗೆ ಉಪ್ಪು ಹಾಕ್ಲಿಕ್ಕಿದೆ, ಸಾರಿಗೆ ಉಪ್ಪು ಹಾಕ್ಲಿಕ್ಕಿದೆ. ನೋಡಿ, ನಾನು ಇಷ್ಟೇ ನೀರು ಹಾಕಿದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಬಬೇಕು. ಮಿಕ್ಸಿ ಕೂಡ ಸ್ವಲ್ಪ ಹೆವಿ ಲೋಡನ್ನು ತಡ್ಕೊಳ್ಳುವಂಥ ಮಿಕ್ಸಿ ಬೇಕು. ಇಲ್ಲಾಂದರೆ ಗ್ರೈಂಡ್ರಲ್ಲಿ ರುಬ್ಬಿ, ಇಲ್ಲಾಂದರೆ ರುಬ್ಬೋ ಕಲ್ಲಲ್ಲಿ ರುಬ್ಬಿ, ಇಲ್ಲಾಂದರೆ ಕಷ್ಟ ಆಗುತ್ತೆ, ಮಿಕ್ಸಿನ ಹಾಳಾಗೋಗುತ್ತೆ. ಈ ಕಡೆ ನಾನು ಕಡುಬುಗೆಲ್ಲ ರುಬ್ಬಿಯಾಗಿ ಕಡುಬು ಮಾಡಿದೆ ನೋಡಿ. ಆ ಕಡೆ ಕಡಲೆ ಚೆನ್ನಾಗಿ, ಕಡಲೆ ಕೂಡ ಬೆಂದಿದೆ ನೋಡಿ. ಇವಾಗ ನಾವೇನು ಮಾಡಬೇಕು, ಕಡಲೆಗೆ ನಾನು ಸ್ವಲ್ಪ ಉಪ್ಪು ಹಾಕಿದೆ.
ಬೆಂದಿದೆ.
ಉಪ್ಪು ಹಾಕಿ ಕಡುಬನ್ನ ಈ ಗಟ್ಟಿಯಾಗಿ ರುಬ್ಬಿದ ಅಕ್ಕಿ ಹಿಟ್ಟನ್ನು ಕಡುಬು ಮಾಡಿ ಹಾಕಿದೆ ನಾನು. ಇದು ಒಂದು 30 ನಿಮಿಷ ಬೇಯಬೇಕು, ಯಾಕಂದರೆ ಇಲ್ಲಾಂದರೆ ಕಡುಬು ನಾವು ಕಡುಬು ಪಾತ್ರೆಯಲ್ಲಿ ಬೇಯಿಸೋದಲ್ವ. ಈಗ ಕಡಲೆಯ ರಸದೊಂದಿಗೆ ಕಡುಬು ಬೇಯ್ತಾ ಇರೋದು, ಹಾಗಾಗಿ ಒಂದು 30 ನಿಮಿಷ, 25-30 ನಿಮಿಷ ಬೇಯಲೇಬೇಕಿದು. ನಮ್ಗೆ ಗೊತ್ತಾಗುತ್ತೆ ತಿನ್ನುವಾಗ, ಅಂಟಬಾರ್ದು, ಹಲ್ಲಿಗೆ ಅಂಟಬಾರ್ದು, ಅಲ್ಲಿ ತನಕ ಬೇಯಿಸಿ ನೋಡಿ. ತುಂಬ ಟೇಸ್ಟಿಯಾಗುತ್ತೆ. ಇದಕ್ಕೆ ಸಾರು ಬೇಕಾಗಿಲ್ಲ. ಸ್ವಲ್ಪ ಬೆಳಿಗ್ಗೆ ಎದ್ದು ಕೆಲಸ ಅಂತ ಅನಿಸಿದರು ಮತ್ತು ನಮಗೆ ಬೇರೆ ಅದರ ಸೈಡಿಗೆ ಸಾರು ಏನು ಬೇಡ. ನೋಡಿ, ಕಡುಬು ಒಂದು 80% ಕಡುಬು ಬೆಂದಿದೆ. ಫುಲ್ಲು ಬೇಯೋದು ಬೇಡ. ಈಗ 80% ಬೆಂದಾಗ ನಾವು ಕಡಲೆಗೆ ರುಬ್ಬಿದ ಮಸಾಲೆ ಇದೆ ಅಲ್ವ, ನಾನು ಕಡಲೆಗೆ ಏನೆಲ್ಲ ಹಾಕಿದ್ರೆ ನಾನು ತೆಂಗಿನಕಾಯಿ, ಒಂದು 4 ಗುಂಟೂರು ಮೆಣಸಿನ್ಕಾಯಿ, ಒಂದು ಬ್ಯಾಡಗಿ ಮೆಣಸು, ಆಮೇಲೆ ಒಂದು ಚಿಟಿಕೆ ಜೀರಿಗೆ, ಒಂದು ಬೆಳ್ಳುಳ್ಳಿ ಎಸಳು, ಇದೆಲ್ಲ ಹಾಕಿ ತರಿ ತರಿಯಾಗಿ ರುಬ್ಬಿ ತೆಗೆದೆ. ಇವಾಗ ನೋಡಿ, ಮಸಾಲೆಯನ್ನು ಸೇರಿಸಿದೆ ನಾನು. ಇವಾಗ ಈ ಮಸಾಲೆ ಜೊತೆ ಇನ್ನಷ್ಟು ಚೆನ್ನಾಗಿ ಕಡುಬು ಬೇಯುತ್ತೆ. ಆಗ ಮಸಾಲೆನೂ ಬೇಯುತ್ತೆ, ಕಡುಬು ಬೇಯುತ್ತೆ. ಈಗ ನಮಗೆ 100% ಬೆಂದು ಸಿಗುತ್ತೆ ಕಡುಬು.
ನೋಡಿ, ಇದು ಒಳ್ಳೆ ಕುದಿಬೇಕಂದ್ರೆ ಒಂದು ಸಣ್ಣ ಒಂದು ಈರುಳ್ಳಿದು ಕಾಲು ಭಾಗದಷ್ಟು ಹಾಕಿ, ಆಮೇಲೆ ರುಚಿ ನೋಡಿ ಉಪ್ಪು ಹಾಕಿ. ಉಪ್ಪಿನ ಅವಶ್ಯಕತೆ ಇದೆ ಅಂದರೆ ಉಪ್ಪು ಹಾಕಿ ಮುಚ್ಚಿಟ್ಟು ಬೇಯಿಸಿ. ಮುಚ್ಚಿಡುವಾಗ ನಾವು ಮೀಡಿಯಮ್ ಫ್ಲೇಮಲ್ಲಿ ಇಡಬೇಕು, ಇಲ್ಲಾಂದರೆ ತೆಂಗಿನಕಾಯಿ ಸಾರಲ್ವ ಎಲ್ಲ ಚೆಲ್ಲುತ್ತೆ. ಹಾಗೆ ಅದು ಕಡುಬು ಆಯಿತು, ನನ್ನ ಕಡುಬು ಆಯಿತು. ಇವಾಗ ನಾನು ನೋಡಿ ಕಡುಬು ಆದ ತಕ್ಷಣ ಸ್ವಲ್ಪ ಸಜ್ಜೆಲ್ಲ ಕ್ಲೀನ್ ಮಾಡಿ ಇಟ್ಬಿಡ್ತೀನಿ. ಮತ್ತು ಕಿಚನಿಗೆ ಮಧ್ಯಾಹ್ನ ಅಡುಗೆ ಇದ್ದರೆ ಮಾತ್ರ ಬರ್ತೀನಿ, ಇಲ್ಲಾಂದರೆ ಕಿಚನ್ ಭಾಗಕ್ಕೆ ಬರಲ್ಲ ನಾನು. ನೀರು ಕುಡಿಲಿಕ್ಕೆ ಏನಾದರೂ ಬರ್ತೀನಿ. ಮತ್ತು ಇದ್ದಿದ್ದೆಲ್ಲ ನಮ್ಮ ಸಹಾಯಕಿ ಹುಡುಗಿ ಮಾಡಿ ಹೋಗ್ತಾಳೆ. ನನ್ನ ಕೆಲಸ ಏನಿದೆ ನಾನು ಪರ್ಫೆಕ್ಟಾಗಿ ಮಾಡ್ತೀನಿ, ಮಿಕ್ಕಿದ ಕೆಲಸ ಸ್ವಲ್ಪ ಅವ್ರಿಗೆ ಕೊಟ್ಟು ಬಾಕಿ ನಾನು ಮಾಡ್ತೀನಿ. ನೋಡಿ, ನಮ್ಮ ಕಡುಬು ರೆಡಿ ಇದೆ. ಕಡಲೆ ಕಡುಬು ಅಂತ ಹೆಸರು ಇದು. ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಪಕ್ಕದಲ್ಲಿಟ್ಟರೆ ಎಷ್ಟು ತಿಂದರೂ ನಮಗೆ ಆಸೆ ಹೋಗಲ್ಲ. ನೋಡಿ, ಒಂದು ಕಡೆ ಕಡುಬು. ಇದು ನಾವು ನಾಟಿ ಚಿಕನಲ್ಲಿ ಮಾಡಿದರೆ ಇನ್ನೂ ಚೆನ್ನಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಟ್ರೈ ಮಾಡಬೇಕಾಯ್ತಾ. ಇವತ್ತು ಬೆಳಗ್ಗಿಂದ ಎದ್ದು ನಿನ್ನೆ ರಾತ್ರಿ ಅಕ್ಕಿ ಹಾಕಿದ್ರಿಂದ ಹಿಡಿದು ಇವತ್ತು ಬೆಳಿಗ್ಗೆ ಕಡುಬು ಮಾಡುವವರೆಗೆ ನಾನು ವೀಡಿಯೋ ಹಾಕಿದೆ. ಇನ್ನು ನಂದು ಸ್ವಲ್ಪ ಬಟ್ಟೆ ಎಲ್ಲ ಇದೆ, ಅದನ್ನೆಲ್ಲ ಮಡಚಿ ಒಂದವರು ಚೆನ್ನಾಗಿ ನಿದ್ದೆ ಮಾಡಬೇಕು ಅಂತ ಇದ್ದೀನಿ. ಇಲ್ಲಾಂದರೆ ಸುಮ್ಮನೆ ಕೂತ್ಕೊಂಡು ಬಿಡಬೇಕು. ಒಂದೇ ಸಮನೆ ನಾನು ಕಂಟಿನ್ಯೂಸ್ ಆಗಿ ನಾನು ಕೆಲಸ ಮಾಡಲ್ಲ. ಅಂದರೆ ತಿಂಡಿ ಮತ್ತು ಬೆಳಗಿನ ಕೆಲಸ ಆದಮೇಲೆ ಸ್ವಲ್ಪ ಬ್ರೇಕ್ ತಗೊಳ್ತೀನಿ. ಬಟ್ಟೆ 3 ದಿವಸದ ಬಟ್ಟೆ ಇದೆ, ಅದನ್ನೆಲ್ಲ ಸ್ವಲ್ಪ ಮಡಚಿ ತೆಗೆದು ಅಲ್ಲೇ ಇಟ್ಟುಬಿಡ್ತೀನಿ. ಮಧ್ಯಾಹ್ನ ಆಗುವಾಗ ಕೆಳಗಡೆ ತಂದು ಇಲ್ಲಿ ಜೋಡಿಸ್ತೀನಿ. ಅಷ್ಟೊತ್ತಿಗೆ ಬಟ್ಟೆ ಕೆಲಸನೂ ಮುಗಿದೋಗುತ್ತೆ. ಇನ್ನು ಮಧ್ಯಾಹ್ನಕ್ಕೆ ನನಗೆ ಕಡುಬು ಮತ್ತು ಕಡಲೆ ಕಡುಬು ಇದೆ, ಸಾಕದು. ಇನ್ನು ಸಂಜೆ ಸ್ವಲ್ಪ ಅಡುಗೆ ಏನಾದರೂ ಮಾಡ್ತೀನಿ. ಎಲ್ಲರೂ ನನ್ನ ಚಾನಲ್ನ ನೋಡಿ, ದಯವಿಟ್ಟು ಚಾನಲ್ಗೆ ಪ್ರೋತ್ಸಾಹ ಮಾಡಿ. ನನಗೆ ಬೇರೆಯವರಾಗೆ ವೀಡಿಯೋ ಮಾಡಲಿಕ್ಕೆ ಗೊತ್ತಿಲ್ಲ, ಕ್ಯಾಮರಾ ಹೇಗೆ ಇಡೋದು ಅಂತ ಗೊತ್ತಿಲ್ಲ, ಹೇಳಿಕೊಡೋರು ಇಲ್ಲ. ಹಾಗಾಗಿ ನನ್ನಿಷ್ಟಕ್ಕೆ ನಾನೇನೋ ಮಾಡ್ತಾಯಿರ್ತೀನಿ. ನೀವು ಇದನ್ನು ಬೆಳೆಸಿ ಚಾನಲ್ನ. ನನ್ನ ವೀಡಿಯೋಗೆ ಕ್ಲಾರಿಟಿ ಇಲ್ಲ ಅನಿಸುತ್ತೆ, ನನಗೆ ಗೊತ್ತಿಲ್ಲ ಅದು ಫೋನ್ ಮಿಸ್ಟೇಕ್ ಅಥವಾ ನಾನು ವೀಡಿಯೋ ತೆಗೆಯೋ ಮಿಸ್ಟೇಕ್ ಅಂತ ಅದು ಗೊತ್ತಿಲ್ಲ ನನಗೆ. ಒಟ್ಟಲ್ಲಿ ನನ್ನ ಚಾನಲ್ಗೆ ಪ್ರೋತ್ಸಾಹ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವ್ಯೂಸ್ ಕೊಡಿ. ಇದರಲ್ಲಿ ಏನಾದರೂ ಒಂದು 10 ಪೈಸೆ ಸಂಪಾದನೆ ಮಾಡಿದರೂ ಅದು ನನ್ನ ತಮ್ಮನ ಮಕ್ಕಳ ಎಜುಕೇಷನಿಗೆ ಅಂತ. ನನಗೆ ಚಾನಲಲ್ಲಿ ಇದೆಲ್ಲ ಮಾಡೋದ್ರಲ್ಲಿ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ ಮೊದಲು, ಯಾಕಂದರೆ ಇದಕ್ಕೋಸ್ಕರ ಟೈಮ್ ನನಗೆ ಸ್ಪೆಂಡ್ ಮಾಡಲಿಕ್ಕೆ ಆಗ್ತಾಯಿರಲಿಲ್ಲ. ಇವತ್ತೊಂದು ಪ್ರಯತ್ನ, ಸಣ್ಣ ಪ್ರಯತ್ನ, ಏನೋ ಒಂದು 10 ಪೈಸೆ ಬಂದರೂ ಆ ಮಕ್ಕಳಿಗೆ ಆಗುತ್ತಲ್ವ ಅಂತ. ಅವನು ನಮ್ಮ ತಮ್ಮ ನಮ್ಮನ್ನು ಇತ್ತೀಚೆಗೆ ಬಿಟ್ಟು ಹೋದ.
ನಮ್ಮ ಕೈಲಾದ ಅಳಿಲು ಸೇವೆ ಮಾಡಲೇಬೇಕಲ್ವ ನಾವು. ದೊಡ್ಡ ಸೇವೆ ಮಾಡಲಿಕ್ಕಾಗಿಲ್ಲ ಅಂದ್ರೂ ಅಳಿಲು ಸೇವೆ ಮಾಡಲೇಬೇಕು. ಎಲ್ಲರಿಗೂ ಟಾಟಾ, ಬಾಬಾಯ್, ಸಿ you. ಹಾಗೆ ಕಡಲೆ ಕಡುಬು, ಕೋಳಿ ಕಡುಬು ಮತ್ತು ಕಪ್ಪೆ ಚಿಪ್ಪು ಕಡುಬು ಎಲ್ಲ ಮಾಡಿ ನೋಡಿ. ಕೋಳಿಗೆ ಮಾತ್ರ ಸ್ವಲ್ಪ ಮೆಣಸಿನಕಾಯಿ, ಧನಿಯಾ ಬೀಜ ಜಾಸ್ತಿ ಹಾಕಬೇಕಾಗುತ್ತೆ. ಕಪ್ಪೆ ಚಿಪ್ಪು ಕಡಲೆಗೆ ಒಂದೇ ಮಸಾಲ. ಕಪ್ಪೆ ಚಿಪ್ಪಿಗೆ ಬೆಳ್ಳುಳ್ಳಿ ಜೀರಿಗೆ ಹಾಕಲಿಕ್ಕಿಲ್ಲ. ಇದಕ್ಕೆ ನಾನು ಕಡಲೆ ಕಡುಬಿಗೆ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಹಾಕಿದ್ದೀನಿ. ಕೋಳಿಗೆ ಬೆಳ್ಳುಳ್ಳಿ ಜೀರಿಗೆ ಹಾಕಲಿಕ್ಕೆ ಇದೆ, ಆದರೆ ಖಾರ ಸ್ವಲ್ಪ ಜಾಸ್ತಿ ಮಾಡಬೇಕು. ಕೋಳಿಗೆ ಖಾರ ಸಾಕಾಗಲ್ಲ, ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಬೇಕು. ಕಪ್ಪೆ ಚಿಪ್ಪಿಗೂ ಹಾಗೆ ಅರಿಶಿನ ಸ್ವಲ್ಪ ಜಾಸ್ತಿ ಹಾಕಬೇಕು. ಇದು ಕಾಳುಗಳಲ್ವ.